ರೆಡಿನಣ್ಣ?
ನಾನು ನಮ್ಮ ಮೈದ ಹೊಸ ಹೀರೋ, ನೀವು ಹೀರೋ.
ಹ್ಞೂ
ಸಂಜಯ್, ಆ, ಹೇಳಿ, ಆ, ಅಂದರೆ ಸ್ಪೆಷಲ್ ಆಗಿ ಒಂದು ಶೋಗೆ ಬಂದ್ರಿ. ಸೊ ಡಿಸೆಂಬರ್ ಸಿನಿಮಾಗಳಿಗೂ ಸ್ಪೆಷಲ್ ಡೇ, ಇಂಡಸ್ಟ್ರಿ ವಿಚಾರವಾಗಿ ಸದ್ಯಕ್ಕಿರುವಂತಹ ಬೆಳವಣಿಗೆ.
ಇಂಡಸ್ಟ್ರಿ ವಿಚಾರವಾಗಿ ಅಂದರೆ ಅಟ್ಲೀಸ್ಟ್ ಈ ಕೇಕ್ ಶೋ ಬಗ್ಗೆ ಹೇಳೋದಕ್ಕಂತೂ ನಿಜವಾಗ್ಲೂ it's a very big thing to see. ನಾಲ್ಕು ತಿಂಗಳು ಕಷ್ಟಪಟ್ಟು ಇದೆಲ್ಲ ಹಾಕಿದಾರೆ ಅಂದರೆ it's it's not a small thing. ಆ ಆರ್ಟ್ನ ನೋಡೋದೇ ಒಂದು ಮಜಾ.
ನೀವು ಕೂಡ ಇಂಡಸ್ಟ್ರಿಗೆ ಹೀರೋ ಬರ್ತಾ ಇದ್ರಿ, ಆ, ಜೊತೆಗೆ ಇದ್ರ ಜೊತೆಗೆ ಈಗ ಆಗ್ತಾ ಇರುವಂಥ ಬೆಳವಣಿಗೆಗಳ ಬಗ್ಗೆ ಏನಾದ್ರು ಹೇಳ್ತೀರಾ?
ಮಂತೇಶ್, ಮಂತೇಶ್, ಬೇಡ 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 ಮಂತೇಶ್, ಬೇಡ. ಇವಾಗೆ
ಯಾವ್ದ್ರ ಬಗ್ಗೆ?
ಅಂದರೆ ಸ್ಟಾರ್ ವಾ ಫ್ಯಾನ್ಸ್ ವಾರ್, ಆ ಥರದ್ದು
ಇಲ್ಲ, ಇವಾಗೆ ಬೇಡ ಅದೆಲ್ಲ.
Piracy, star war.
Piracy.
ಅದ್ರ ಬಗ್ಗೆ ಮಾತಾಡಕ್ ನಾನು ತುಂಬ ಚಿಕ್ಕವನು, ಅದ್ರ I don't know, ಅಷ್ಟು ಇನ್ಫಾರ್ಮೇಶನ್ ಇಲ್ಲ ನನ್ನ ಹತ್ರನು.
ಚಿಕ್ಕವನಂತ ನೋಡಿ ಎಷ್ಟು ಅವನೇ.
ಬಟ್ ಅದೆಲ್ಲ ಯಾವ್ದು ಇಂಡಸ್ಟ್ರಿಲಿ ಇದ್ದಿದ್ದೆ ಅವೆಲ್ಲ, it's okay. ಅಂದರೆ ಹೌ ನಾವು ಅದನ್ನ ಹೆಂಗೆ ಕೋಪ್ ಮಾಡ್ಕೊತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ನೋಡೋಣ. ಆ್ಯಂಡ್ ಅಗೇನ್ ಹೇಳ್ದಂಗೆ ದೊಡ್ಡ ಸಿನಿಮಾ, ಎರಡು ದೊಡ್ಡ ಸಿನಿಮಾ ರಿಲೀಸ್ ಆಗ್ತದೆ ಟ್ವೆಂಟಿ ಫಿಫ್ತಿಗೆ. ಸೊ ಒಳ್ಳೇದಾಗಲಿ. ಅಫ್ಕೋರ್ಸ್ ಇಂಡಸ್ಟ್ರಿಗೆ ಒಂದು ದೊಡ್ಡ ವಿಚಾರ ಅದು. So hope for the best ಅಷ್ಟೇ.
ಯುದ್ಧ ಅಂತೂ ಸಾರಾಗಿದೆ ಪೈರಸಿ ವಿರುದ್ಧ. ಯಾವ ರೀತಿಯಾದಂತಹ ಯುದ್ಧಕ್ಕೆ ಸಿದ್ಧತೆಗಳಾಗಿದೆ ಅಂತ?
ಅದೆಲ್ಲ ಬ್ಯಾಕ್ ಎಂಡಲ್ಲಿ ಸರ್, ಅವೆಲ್ಲ ಬ್ಯಾಕ್ ಎಂಡಲ್ಲಿ.
ಸತೀಶ್, ಬೇಡ ಬೇಡ ಅದು. ಇನ್ನು ಇವಾಗ ಇನ್ನು ಇನ್ನು ಒಳಗಡೆ ಕಾಲು ಇಡ್ತಾರೆ ಯಾಕೆ?
ನೋಡ ಅವ್ನಿಗೆ ಹೆಂಗೆ ಹೆಂಗೆ ಎಲ್ಲ ಕಿರಿಕಳೆ
ದೊಡ್ಡವರು ಇದ್ದಾರೆ, ಕೇಳಿ.
ಎಲ್ಲ ಮಾತಾಡಿದ್ರಲ್ಲ ಗುರು, ಇನ್ನೇನ್ ಆಯ್ತಲ್ಲ, ಎಲ್ಲ ಮಾತಾಡಿದ್ರಲ್ಲ.
ಬಾಣ ಯುದ್ಧದ ಸಾರ ಅಲ್ಲಣ್ಣ, ಯುದ್ಧಕ್ಕೆ ಆಯುಧ.
ಅವನು ನೋಡ.